ರಾಜ್ಯದಲ್ಲಿ 139 ಶಾಸಕರ ಸುಭದ್ರ ಸರ್ಕಾರ ಕಾಂಗ್ರೆಸ್ ನಿಧಾನಕ್ಕೆ ಒಳಗಿಂದೊಳಗೆ ಟೊಳ್ಳಾಗ್ತಾ ಇದೆಯಾ? ಸರ್ಕಾರವನ್ನು ಅಲುಗಾಡಿಸುವ ಪ್ರಯತ್ನಗಳು ಶುರುವಾಗಿದೆಯಾ? ಇದರ ಹಿಂದೆ ಇರೋದು ಯಾರು? d k Shivakumar ಪ್ರಯತ್ನ ಮಾಡ್ತಿರೋದ್ರಿಂದ ಹೀಗೆ ಒಬ್ಬೊಬ್ಬರೇ ಶಾಸಕರು ರೆಬೆಲ್ ಆಗ್ತಾ ಇದ್ದಾರಾ? ಇದು ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಇಳಿಸುವಂತಹ ಪ್ರಯತ್ನನ? ಯಾಕಂದ್ರೆ ಒಂದಕ್ಕೊಂದು ಒಂದಕ್ಕೊಂದು ದಿನೇ ದಿನೇ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧನೇ ಶಾಸಕರುಗಳು ಸಚಿವರುಗಳು ದನಿ ಎತ್ತಾ ಇದ್ದಾರೆ. ಮೊದಲಿಗೆ BR Patil ಆಯಿತು, ಆಮೇಲೆ ಯಲಬುರ್ಗಾ ಶಾಸಕರಾಯಿತು ಬಸವರಾಜ ರಾಯರೆಡ್ಡಿ, ಆಮೇಲೆ ಬೇಳೂರು gopalakrishna ಈಗ ಮಾತಾಡ್ತಾ ಇದ್ದಾರೆ. ಹಾಗೆಯೇ ರಾಜು ಕಾಗೆ ಬಹಳ ದೊಡ್ಡ ಆರೋಪವನ್ನು ಪಕ್ಷದ ವಿರುದ್ಧ ಮಾಡಿದ್ದಾರೆ. ಅಂದರೆ ಇಲ್ಲಿ ನನಗೆ ಈ ಪಕ್ಷದಿಂದ ಏನೂ ಸಿಗ್ತಾ ಇಲ್ಲ, ಕಳೆದ 2 ವರ್ಷದಲ್ಲಿ 25 ಕೋಟಿ ಮುಖ್ಯಮಂತ್ರಿಗಳಿಂದ ಅನುದಾನ ಬಂದಿದೆ, ಆದರೆ ಅದು ವರ್ಕ್ ಆರ್ಡರ್ ಆಗಿಲ್ಲ. ಸಮುದಾಯ ಭವನಗಳು, ರಸ್ತೆಗಳು, ಕಾಮಗಾರಿಗಳಾಗಬೇಕು, ಯಾವುದು ಶುರುವಾಗಿಲ್ಲ. ಸರ್ಕಾರ ಶುರುವಾಗಿ 2.5 ವರ್ಷ ಆಯಿತು, ಒಂದೇ ಒಂದು ಯೋಜನೆಗಳು ಟೇಕ್ ಆಫ್ ಆಗ್ತಾ ಇಲ್ಲ. ಎಲ್ಲ ಏರ್ ಇಂಡಿಯಾ ಫ್ಲೈಟ್ ಥರ ಟೇಕ್ ಆಫ್ ಆಗೋದಕ್ಕೆ ಹೊರಟಿದ್ದಂಗೆ ಬಿದ್ದೋಗ್ತಾ ಇದ್ದಾವೆ. ಬರೀ ಭಾಷಣದಲ್ಲಷ್ಟೇ CM DCM ಅಲ್ಲಲ್ಲಿ ಹೋಗೋದು, ಘೋಷಣೆಗಳನ್ನು ಮಾಡೋದು ಬರೀ ಭಾಷಣಕ್ಕಷ್ಟೇ ಸೀಮಿತ ಆಗಿದೆ. ಇದರಿಂದ ಅಭಿವೃದ್ಧಿ ಆಗೋದಿಲ್ಲ. ಮತ್ತೆ 2 ವರ್ಷದಲ್ಲಿ ಚುನಾವಣೆ ಎದುರಿಸಬೇಕು ಅಂದರೆ ಜನ ನಮ್ಮ ಮುಂದೆ ನಿಂತ್ಕೊಂಡು ಪ್ರಶ್ನೆ ಕೇಳ್ತಾರೆ, ನಾವೇನು ಮಾಡಬೇಕು ಅನ್ನುವಂಥ ಆಕ್ರೋಶವನ್ನು ಕಾಂಗ್ರೆಸ್ ಶಾಸಕರುಗಳೇ ಕೇಳ್ತಾ ಇದ್ದಾರೆ. ಇವರೆಲ್ಲ ಯಾರು? BR Patil ಯಾರು? ಹಾಗೇನೆ ಈ ರಾಜು ಕಾಗೆ, ಬೇಳೂರು gopalakrishna ಇವರೆಲ್ಲ ಏನಾದರೂ d k Shivakumar ಬಣಾನ? ಹಾಗೆ ನೋಡಿದರೆ ನೇರವಾಗಿ ಅದಂತೂ ಅಲ್ಲ. BR Patil 1983ರಲ್ಲಿ ಸಿದ್ದರಾಮಯ್ಯನವ್ರ ಜೊತೆಗೆ ಮೊದಲಿಗೆ ವಿಧಾನಸಭೆಯನ್ನು ಪ್ರವೇಶ ಮಾಡಿದಂಥ ಅತ್ಯಂತ ಹಿರಿಯ ಶಾಸಕ, ಅತ್ಯಂತ ಹಿರಿಯ ಸದಸ್ಯ ವಿಧಾನಸಭೆಯಲ್ಲಿ ಸಿದ್ದರಾಮಯ್ಯನವರಷ್ಟೇ ಹಿರಿಯ. ಅವರಿಬ್ಬರು ಕೂಡ ಹೆಗಲ ಮೇಲೆ ಹೆಗಲು ಕೈ ಹಾಕೊಂಡು ವಿಧಾನಸಭೆ ಪ್ರವೇಶ ಮಾಡಿದವರು. ಹಾಗಾಗಿ ಸರ್ಕಾರದ ಬಗ್ಗೆ ಅಥವಾ ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡುವಷ್ಟು ಒಂದು ಸಲುಗೆ ಅಂತೂ BR ಪಾಟೀಲ್ರಿಗಿದೆ. ಆದರೆ ಇಷ್ಟಕ್ಕೂ ವಸತಿ ಸಚಿವ Zameer ಅಹಮದ್ ಖಾನ್ ಅವರ ಏನು ಇಲಾಖೆ, ವಸತಿ ಇಲಾಖೆಯಲ್ಲಿ ಅವರ ಆಪ್ತ ಕಾರ್ಯದರ್ಶಿ ಸರ್ಫರಾಜ್ ಖಾನ್ ಜೊತೆ ಮಾತಾಡಿದಾಗ ಅವರು ಬಹಳ ಗೌರವದಿಂದ ನಮ್ಮದೇ ಸರ್ಕಾರದ ವಿರುದ್ಧ ಆರೋಪ ಹೊರಿಸೋದು ಸರಿಯಾಗೋದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಆದರೆ ನಮ್ಮಲ್ಲಿ ನನಗೆ ಗೊತ್ತಾಗಿದೆ, ಲಂಚ ಕೊಟ್ಟು ಮನೆಗಳನ್ನು ಪಡ್ಕೊಳ್ಳಲಾಗ್ತಾ ಇದೆ, ಇದು ನನಗೆ ಗೊತ್ತಿದೆ, ನನ್ನ ಕ್ಷೇತ್ರದಲ್ಲೇ ಆಗಿರುವಂಥದ್ದು, ಹಾಗಾಗಿ ಇದಕ್ಕೆ ಇದು ಸರಿಯಿಲ್ಲ, ಇದು ನಡೀತಾ ಇರೋದು ಸರಿ ಇಲ್ಲ ಅನ್ನುವ ಮಾತುಗಳನ್ನು ಆಡಿದಾಗ ಇಡೀ ವಿರೋಧ ಪಕ್ಷವೇ ಕಾಂಗ್ರೆಸ್ ವಿರುದ್ಧ ಮುಗಿಬಿತ್ತು.
ಇದಾದ ನಂತರ ರಾಜು ಕಾಗೆ ಈಗ ಅದನ್ನೇ ಹೇಳ್ತಾ ಇದ್ದಾರೆ. ಕಾಗವಾಡ ಶಾಸಕ, ಬೆಳಗಾವಿ ಜಿಲ್ಲೆಯಲ್ಲಿರುವಂಥ ಶಾಸಕರಿಂದ ನನ್ನ ಪರಿಸ್ಥಿತಿನೂ ಅವರ ಅಪ್ಪನ ರೀತಿ ಆಗ್ಬಿಟ್ಟಿದೆ, ಅಂದರೆ ಅವ್ರಿಗೆ ಡಬಲ್ ನನಗೆ ಸಮಸ್ಯೆಗಳಿದೆ, ನನಗೆ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಕೊಟ್ಟಿದ್ದಾರೆ, ಆದರೆ ಅದು ಪುಸ್ತಕಕ್ಕಷ್ಟೇ ಸೀಮಿತ, ಅದು ಯಾವುದೇ ಕೆಲಸವನ್ನು ಶುರು ಮಾಡುವಾಗ ಆಗ್ತಾ ಇಲ್ಲ, ಹಣ ಎಲ್ಲಿ ಬಂದಿದೆ ಏನಾಗಿದೆ ಗೊತ್ತಿಲ್ಲ, ನಾನು ಇನ್ನೆರಡು ದಿನದಲ್ಲಿ ಹೋಗಿ ರಾಜೀನಾಮೆ ಕೊಡ್ತೀನಿ, ಅದ್ರ ಬಗ್ಗೆ ಮಾತಾಡ್ತೀನಿ CM ಅವ್ರ ಜೊತೆ ಅಂತ ರಾಜು ಕಾಗೆ ಹೇಳ್ತಾ ಇದ್ದಾರೆ. ರಾಜು ಕಾಗೆ ಇಲ್ಲಿವರೆಗೂ ಕೂಡ BJPಯಿಂದ ಗೆದ್ದಿದ್ದವರು, 5ನೇ ಬಾರಿ ಶಾಸಕರಾಗಿರುವಂಥವ್ರು, ಹಿರಿಯ ಶಾಸಕರು. ಅವರು ಈಗ ಕಾಂಗ್ರೆಸ್ಗೆ ಬಂದು ಗೆದ್ದಿದ್ದಾರೆ. ಅವರನ್ನ ಸಮಾಧಾನ ಪಡಿಸೋದಕ್ಕೆ, ಅಂದರೆ ಹಿರಿಯ ಶಾಸಕರು ಸಮಾಧಾನ ಪಡಿಸೋದಕ್ಕೆ ಬೆಳಗಾವಿ ಭಾಗದಲ್ಲಿ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರಿಗೂ ಸಚಿವ ಸ್ಥಾನ ಸಿಕ್ಕಿದ್ರಿಂದ ಅವರಿಗೆ ವಾಯುವ್ಯ Karnataka ಸಾರಿಗೆಯ ಒಂದು ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರು. ಅವರಿಗೆ ಸಚಿವ ಸ್ಥಾನ ಸಿಗಬೇಕು ಅನ್ನುವಂಥ ಬೇಡಿಕೆ ಇತ್ತು. ಅದರ ಜೊತೆಗೆ ಬೇಳೂರು gopalakrishna ಅವರು ಕೂಡ ಮಂತ್ರಿ ಸ್ಥಾನಕ್ಕೆ ಭಾರಿ ಬೇಡಿಕೆಯನ್ನು ಸಲ್ಲಿಸಿದ್ರು. ಅವರು ನಾನು ಮಂತ್ರಿ ಆಗಬೇಕು ಅನ್ನುವಂಥ ಒಂದು ದನಿಯನ್ನು ಎತ್ತಿದ್ರು. ಅವರಿಗೆ ಮಧು ಬಂಗಾರಪ್ಪ ಮಂತ್ರಿಯಾಗಿದ್ದರಿಂದ ಶಿವಮೊಗ್ಗದಿಂದ ನನಗೆ ಅವಕಾಶ ಸಿಗಲಿಲ್ಲ ಅನ್ನುವಂಥ ಒಂದು ಆಕ್ರೋಶ ಕೂಡ ಇತ್ತು. ಅವ್ರ ಜೊತೆ ಕೂಡ ಸ್ವಲ್ಪ ಇರುಸು ಮುರುಸಿತ್ತು. ಅವರು ಕೂಡ ದನಿ ಎತ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ BR Patil, ಹೀಗೆ ಬಸವರಾಜ ರಾಯರೆಡ್ಡಿ ಅಂದರೆ ಯಲಬುರ್ಗಾ ಶಾಸಕ ರಾಯರೆಡ್ಡಿ ಕೂಡ ದನಿ ಎತ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಪಕ್ಷದಲ್ಲಿ ಹಿರಿಯ ಶಾಸಕರು. ಹಿರಿಯ ಶಾಸಕರು ದನಿ ಎತ್ತಾ ಇರೋದನ್ನು ನೋಡಿದರೆ ಎಲ್ಲೋ ಒಂದು ಕಡೆ ಅಸಮಾಧಾನ ಇದೆ, ಹಿರಿಯರನ್ನ ಪಕ್ಷದಲ್ಲಿ ಕಡೆಗಣಿಸಲಾಗ್ತಾ ಇದೆ. ಅಂದರೆ ಸಚಿವ ಸ್ಥಾನ ಯಾರಿಗೆ ಕೊಟ್ಟಿದ್ದು? ಈಗ ಬಿ ನಾಗೇಂದ್ರ, ಭೈರತಿ ಸುರೇಶ್ ಇಂಥ ಯಂಗ್, ಇನ್ನೂ ಕೂಡ 40-50ರಲ್ಲಿರುವಂತಹ ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟು ನಮ್ಮ ಹಿರಿತನವನ್ನು ಕಡೆಗಣಿಸಿದ್ದಾರೆ ಅನ್ನುವಂಥ ಆಕ್ರೋಶಗಳು ಆರಂಭದಲ್ಲೇ ವ್ಯಕ್ತ ಆಗಿತ್ತು. ಅದಾದಮೇಲೆ BR Patil ಅವರಿಗೆ, ಆಮೇಲೆ ಶಿರಾ ಶಾಸಕ ಜಯಚಂದ್ರ ಅವರಿಗೆ ದೆಹಲಿ ಪ್ರತಿನಿಧಿ ಮಾಡಿದರು. ಅಂದರೆ ಎಲ್ರಿಗೂ ಕೂಡ ಒಂದು ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನವನ್ನು ಕೊಡುವ ಪ್ರಯತ್ನ. ಈಗ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಅಂತ ತಗೊಂಡ್ರು. ಇವರನ್ನ ಅವರು ಆ ಪೋಸ್ಟ್ಗೆ ಅರ್ಹರೋ ಅನರ್ಹರೋ, ಅವರಿಗೆ ಅದರ ಬಗ್ಗೆ ಅನುಭವ ಇತ್ತೋ ಇಲ್ವೋ, ಆದರೆ ಅವರಿಗೆ ಸಮಾಧಾನ ಪಡಿಸೋದಕ್ಕೆ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಕೊಟ್ಟರು. ಕೆಲವರಿಗೆ ನಿಗಮ ಮಂಡಳಿ ಕೊಟ್ಟರು. ಈಗ ಬೇಳೂರು gopalakrishna ಅವ್ರಿಗೆ ಏನು ಕೊಡ್ತಾರೆ? ರಾಜು ಕಾಗೆ ಅವ್ರನ್ನ ಮಂತ್ರಿ ಮಾಡೋದಕ್ಕೆ ಆಗತ್ತಾ? ಅದಕ್ಕೋಸ್ಕರನೇ ಈ ದನಿ ಹೇಳ್ತಾ ಇರೋದು? ಅಥವಾ BR ಪಾಟೀಲ್ರಿಗೆ ಮಂತ್ರಿ ಆಗಬೇಕು ಅನ್ನುವಂಥ ಆಸೆ ಇದೆಯಾ? ಇದನ್ನು ಇವರೆಲ್ಲೂ ವ್ಯಕ್ತಪಡಿಸಿಲ್ಲ. BR Patil ಆಗಲಿ, ರಾಜು ಕಾಗೆ ಆಗಲಿ, ಅಥವಾ ಬೇಳೂರು gopalakrishna ಅವರಾಗಲಿ ತುಂಬ ಸ್ಟ್ರಾಂಗ್ ಆಗಿ ನಾನು ಮಂತ್ರಿ ಆಗಬೇಕು ಅಂತೇಳಿ ಎದುರು ಬಂದು ಹೇಳ್ತಾ ಇಲ್ಲ. ಆದರೆ ಹಿಂದೆ ಇರುವಂಥ ಯೋಚನೆ ಇದೇನಾ? ಸರ್ಕಾರದಲ್ಲಿ ಮಂತ್ರಿಮಂಡಲ ಪುನರ್ರಚನೆ ಆಗಬೇಕು, 2 ವರ್ಷ ಆದರೂ ಆಗಲಿಲ್ಲ, 2 ವರ್ಷ ಆದಮೇಲೆ ಆಗುತ್ತೆ ಅನ್ನೋ ಒಂದು ಏನು ಹೈಕಮಾಂಡ್ ಮಾತನ್ನು ಹೇಳಿತ್ತು. ಆದರೆ ಅದಾಗಲಿಲ್ಲ. ಈಗ ಸದ್ಯಕ್ಕೆ ಮುಂದೂಡೋಣ, ಇನ್ನೊಂದು 6 ತಿಂಗಳು ಕಳೀಲಿ, ವರ್ಷ ಕಳೀಲಿ ಅಂತ ಮುಂದೂಡ್ತಾನೆ ಇದ್ದಾರೆ. ಈ ಒಂದು ಅವಧಿಯಲ್ಲಿ ಕೂಡ ನಮಗೆ ಸಚಿವ ಸ್ಥಾನ ಸಿಗಲಿಲ್ಲ ಅಂದರೆ ನಮಗೆ ಯಾವುದೇ ರೀತಿಯ ಅನುದಾನಗಳು, ನಮ್ಮ ಕ್ಷೇತ್ರದ ಅಭಿವೃದ್ಧಿ, ನಮ್ಮ ವೈಯಕ್ತಿಕ ವರ್ಚಸ್ಸು ಇರೋದಿಲ್ಲ. ಹಾಗಾಗಿ ಮುಂದಿನ ಬಾರಿ ಚುನಾವಣೆಯಲ್ಲಿ ಗೆಲ್ತೀವೋ ಸೋಲ್ತೀವೋ ಗೊತ್ತಿಲ್ಲ. ಆ ಕಾರಣಕ್ಕೆ ನಮ್ಮ ಮಂತ್ರಿ ಸ್ಥಾನ ಸಿಗಬೇಕು ಅನ್ನೋ ಕಾರಣಕ್ಕೆ ಈ ಶಾಸಕರು ದನಿ ಎತ್ತಾ ಇದ್ದಾರಾ, ಇಲ್ಲಾಂದ್ರೆ ಇದರ ಹಿಂದೆ d k Shivakumar ಅವರ ಮುಖ್ಯಮಂತ್ರಿ ಸ್ಥಾನದ ಕನಸು ಕೆಲಸ ಮಾಡ್ತಾ ಇದೆಯಾ? ಮುಂದಿನ 2-3 ತಿಂಗಳಲ್ಲಿ 2.5 ವರ್ಷ ಪೂರೈಸ್ತಾ ಇರುವಂಥ ಸರ್ಕಾರ power sharing ವಿಚಾರದಲ್ಲಿ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಿಂದ ಇಳಿದು d k Shivakumar ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನುವ ಗುಲ್ಲಿದೆ, ಚರ್ಚೆಗಳಿದೆ, ಅದು ನಡೆದಿದೆ. ಹೈಕಮಾಂಡ್ನ ಆ ಒಂದು 4 ಗೋಡೆಯ ನಡುವೆ ಈ ಒಂದು ಒಪ್ಪಂದ ಆಗಿದೆ ಅಂತ ಹೇಳ್ತಾ ಇರುವಾಗ ಈಗ ಸಿದ್ದರಾಮಯ್ಯನವರ ಆಪ್ತರೆಲ್ಲರೂ 5 ವರ್ಷ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ಗಟ್ಟಿಯಾಗಿ ಮಾತಾಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಲ್ಲಿ ಉಳ್ಕೊಳ್ಳೋದಕ್ಕೆ ಮಾಡ್ತಾ ಇರುವಂಥ ಒಂದು ಆಟ, ಒಂದು ಪ್ರಯತ್ನ. ಯಾಕಂದ್ರೆ ಆಗಾಗ ಅವರ ಆಪ್ತರಿಂದ ದನಿ ಏರಿಸುವಂಥದ್ದು, 5 ವರ್ಷ ಸಿಎಂ ಸಿದ್ದರಾಮಯ್ಯನವರೇ ಸಿದ್ದರಾಮಯ್ಯನವರೇ ಈ ಥರ ಹೇಳ್ತಾ ಇದ್ದಾಗ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಬೇಡಪ್ಪ, ಅವ್ರನ್ನೇ ಮುಂದುವರ್ಸೋಣ ಅನ್ನುವಂಥ ನಿರ್ಧಾರ ಹೈಕಮಾಂಡ್ ಮಾಡ್ಬೋದು ಅನ್ನೋ ಕಾರಣಕ್ಕೆ. ಆದರೆ ಹಾಗಂತೇಳಿ ನಾನು ಅವಕಾಶ ಕಳ್ಕೊಬಿಟ್ರೆ ಮುಂದೆ ಸಿಗುತ್ತೋ ಇಲ್ವೋ ಅನ್ನೋ ಆತಂಕ d k Shivakumar ಅವ್ರಿಗೆ ಕೂಡ ಇದೆ. ಅವರು ಈ ಪ್ರಯತ್ನನ ಮಾಡಿಸ್ತಾ ತಮ್ಮ ಆಪ್ತ ಬಳಗದ ಮುಖಾಂತರ ಏನು ಸಿದ್ದರಾಮಯ್ಯನವ್ರ ಮೇಲೆ ಒಂದಷ್ಟು ಅವರ ಸರ್ಕಾರದ ಮೇಲೆ ಪದೇ ಪದೇ ವಾಲ್ಮೀಕಿ ಹಗರಣ ಆಗಿರ್ಬೋದು, muda ಹಗರಣ, ಇದೆಲ್ಲದರ ಈ ಏನು ಅಬಕಾರಿ ಆಗಿರ್ಬೋದು, ಈಗ ವಸತಿ ನಿಗಮದಲ್ಲಿ ಆಗ್ತಾ ಇರುವಂಥ ಹಗರಣದ ಬಗ್ಗೆ ಆಗ್ತಾ ಇರುವಂಥದ್ದು, ಅಥವಾ ಒಟ್ಟಾರೆ ಒಂದೊಂದೇ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಆಗ್ತಾ ಇರೋದ್ರ ಬಗ್ಗೆ ಪದೇ ಪದೇ ದನಿ ಎತ್ತೋ ಹಾಗೆ ಮಾಡಿ ಅದನ್ನು ಪ್ರೊಜೆಕ್ಟ್ ಮಾಡಿ ಆ ಮುಖಾಂತರ ಸಿದ್ದರಾಮಯ್ಯನವರು ಈ ಬಾರಿಯ ಏನು ಎರಡನೇ ಅವಧಿ ಆಡಳಿತದಲ್ಲಿ ಸಾಕಷ್ಟು ಕಪ್ಪು ಚುಕ್ಕೆ ಇದೆ, ಇವರನ್ನು ಮುಂದುವರಿಸಿದ್ರೆ ಮುಂದಿನ ಬಾರಿ ಕಾಂಗ್ರೆಸ್ ಗೆಲ್ಲೋದು ಕಷ್ಟ ಅನ್ನುವಂಥ ಒಂದು ನಿರ್ಣಯಕ್ಕೆ ಹೈಕಮಾಂಡ್ ಬರೋ ಹಾಗೆ ಮಾಡಿ ಪವರ್ ಶೇರಿಂಗಲ್ಲಿ ಅಧಿಕಾರನ ಪಡ್ಕೊಳ್ಳೋಣ ಅಂತ d k Shivakumar ಯೋಚನೆ ಮಾಡ್ತಾ ಇರ್ಬೋದು. ಆ ಕಾರಣಕ್ಕೆ ಇವೆಲ್ಲವೂ ಕೂಡ ಒಂದೊಂದು ಮೂಲೆಯಿಂದ ಒಂದೊಂದು ದನಿಯನ್ನ ಎಬ್ಬಿಸ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಸದ್ಯಕ್ಕಂತೂ ಇದು ಡಿ ಕೆ she ಅವರ ಆಪ್ತ ಬಳಗ ಅಂತ ಅನ್ನಿಸ್ತಾ ಇಲ್ಲ. ಅದು ಬೇಳೂರು ಗೋಪಾಲಕೃಷ್ಣ ಇರ್ಬೋದು, BR Patil ಇರ್ಬೋದು, ಇಲ್ಲ ರಾಜು ಕಾಗೆ ಇರ್ಬೋದು. ಆದರೆ ಇಲ್ಲಿ ಎದ್ದಿರುವ ದನಿ ಮಾತ್ರ ಸಿದ್ದರಾಮಯ್ಯನವರ ಸರ್ಕಾರದ ವೈಫಲ್ಯದ ವಿರುದ್ಧ. ಹಾಗಾಗಿ ಇದನ್ನು d k Shivakumar ಹೇಗೆ ಬಳಸ್ಕೊಳ್ತಾರೆ, ಅಥವಾ ಇದು ಇಡೀ ಸರ್ಕಾರದ ವಿರುದ್ಧನೇ ಒಂದು ದೊಡ್ಡ ಏನೋ ಒಂದಷ್ಟು ಆರೋಪಗಳು ಬಂದು ಮಂತ್ರಿಮಂಡಲ ಪುನರ್ರಚನೆ ಬಗ್ಗೆ ಆದರೂ ಕೂಡ ಬದಲಾವಣೆಗೆ, ಆ ಒಂದು ಬದಲಾವಣೆಗೆ ನಾಂದಿ ಹಾಡುತ್ತಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ.